ಅವರಿಬ್ಬರು ಒಂದೇ ಸಮುದಾಯದ ಮುಖಂಡರು. ಆದರೆ ಕಳೆದ ಕೆಲ ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಇಬ್ಬರ ನಡುವೆ ಪರಸ್ಪರ ವಾಗ್ವಾದ ನಡೆಯುತ್ತಿದ್ದು, ಪೊಲೀಸ್ ಠಾಣೆಯಲ್ಲಿ ದೂರು ಪ್ರತಿದೂರು ಕೂಡ ದಾಖಲಾಗಿತ್ತು. ಆದರೆ ಇದೀಗ ವಾಗ್ವಾದ ವಿಕೋಪಕ್ಕೆ ತಿರುಗಿದ್ದು ವ್ಯಕ್ತಿಯೊಬ್ಬರಿಗೆ ಚಾಕು ಇರಿಯಲಾಗಿದೆ. ಹಾಗಿದ್ದರೆ ಅವರಿಬ್ಬರು ಯಾರು, ಘಟನೆಗೆ ಕಾರಣ ಏನು ಅಂತೀರಾ? ಈ ಸ್ಟೋರಿ ನೋಡಿ.
ಸಾಮಾಜಿಕ ಕಾರ್ಯಕರ್ತ ಟಿ ಅಸ್ಗರ್ಗೆ ಚಾಕು ಇರಿತ. ರೌಡಿ ಶೀಟರ್ ಖಾಲಿದ್ ಪೈಲ್ವಾನ್ ಚಾಕುವಿನಿಂದ ಇರಿದ ಆರೋಪ. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಟಿ ಅಸ್ಗರ್. ಹೀಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಇತರ ಹೆಸರು ಟಿ ಅಸ್ಗರ್. ಸಾಮಾಜಿಕ ಕಾರ್ಯಕರ್ತನಾಗಿರುವ ಅಸ್ಗರ್ ಹಾಗೂ congress ಮುಖಂಡ ಹಾಗೂ ರೌಡಿ ಶೀಟರ್ ಖಾಲಿದ್ ಪೈಲ್ವಾನ್ ನಡುವೆ ಕಳೆದ ಕೆಲ ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ವಾಗ್ವಾದ ನಡೆಯುತ್ತಿತ್ತು.
ಆ, ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಖಾಲಿದ್ ಪೈಲ್ವಾನ್. ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋ ನೋಡಿದೆ. ಆ ಮೂರ್ಖ ಸಾಜಿದ್ ಅಹಮದ್ ಮತ್ತೆ ಟಿ ಎಸ್ ಗರ್ ಕುತ್ಕೊಂಡಿದ್ರಲ್ಲಿ ವಿಡಿಯೋ ಮಾಡಿದ್ರು. ಅದರಲ್ಲಿ ಅವರು ನಮ್ಮ ಬಗ್ಗೆ ಆ, ನಾಲ್ಗೆ ಹರಿಬಿಟ್ಟಿದ್ರು. ಅವರಿಗೆ ನಾನು ಇದು ಇಷ್ಟ ಏನು ಏನು ಹೇಳ್ಬೇಕಂತ ಇಷ್ಟಪಟ್ಟಿದ್ದೇನೆ ಅಂತಂದ್ರೆ, ಲೇ ಟಿ ಎಸ್ ಗರ್, ಸಾಜಿದ್ ಅಹಮದ್, ಅದರಲ್ಲಿ ನಿಮಗೆ ಪ್ರೂಫ್ ಬೇಕಲ್ಲಲ್ಲೋ? ಹಾ, ಪ್ರೂಫ್ ಬೇಕಾ ನಿಮಗೆ? ಬರ್ರಿ ನನ್ನ ಮುಂದೆ ಬಂದು ನೋಡ್ರಿ, ಪ್ರೂಫ್ ಐತೆ ನನ್ನ ಹತ್ರ. ಹಾ, ಪ್ರೂಫ್ ಐತಿ, ಪ್ರೂಫ್ ನೋಡಿ. ಆಮೇಲೆ ಇನ್ನೊಂದು ಮಾತು, ಪ್ರೂಫ್ ನೋಡಿದ್ಮೇಲೆ ನೀವು ನನಗೆ ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಿ ಇಡೀ ಸಮಾಜಕ್ಕೆ ಕ್ಷಮೆ ಕೇಳಬೇಕು, ಸರಿನಾ? ಇನ್ನೊಂದು ಸೆಕೆಂಡ್, ನೀನು ಆ ಟಿ ಎಸ್ ಗರು, ಸಾಜಿದ್ ಅಹಮದ್ ಮತ್ತು ಟಿ ಎಸ್ ಗರು, ಅದು ಲೈಕ್ ಕಮೆಂಟ್ ಮಾಡಬಾರ್ದು, ಶೇರ್ ಮಾಡಬಾರ್ದು ಅಂತ ಏನ್ ಹೇಳಕತ್ತಿರಲ್ಲ ಅಲ್ರೋ, ನೀವೇನ್ ಎಷ್ಟು ಮೂರ್ಖಗಳಿದ್ರಲ್ಲಿ? ಆ ಸಂವಿಧಾನನೇ ಕೊಟ್ಟೈತು ಹಕ್ಕು ಎಲ್ಲರಿಗೂ. ಅವ್ರವ್ರ ಇಷ್ಟ ಅದು ಲೈಕ್ ಮಾಡ್ತಾರೆ, ಕ್ಷಮೆ ಕಮೆಂಟು ಮಾಡ್ತಾರೆ, ಶೇರು ಮಾಡ್ತಾರೋ. ಏನು ನಿಮಗೆ ಒಬ್ಬನಿಗೆ ಒಬ್ರಿಗೆ ಇರೋದು ಸಂವಿಧಾನ? ಎಲ್ಲರಿಗೂ ಇರೋದು ಅದು. ಎಲ್ಲರೂ ಒಂದೇ ಸಂವಿಧಾನ ಇರೋದು ಭಾರತದಲ್ಲಿ.
ಈ ಸಂಬಂಧ ಆಜಾದ್ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ಪ್ರತಿದೂರು ದಾಖಲಾಗಿತ್ತು. ಆದರೆ ಸೋಮವಾರ ರಾತ್ರಿ ಸಾಮಾಜಿಕ ಕಾರ್ಯಕರ್ತ ಟಿ ಅಸ್ಗರ್ಗೆ ಭಾಷಾನಗರದಲ್ಲಿ ಕಾರ್ಯಕ್ರಮಕ್ಕೆ ತೆರಳಿದ್ದು, ಕಾರ್ಯಕ್ರಮ ಮುಗಿಸಿಕೊಂಡು ವಾಪಸ್ಸು ಮನೆಗೆ ಬರುವಾಗ ಅಡ್ಡ ಹಾಕಿ ಚಾಕುವಿನಿಂದ ಇರಿಯಲಾಗಿದ್ದು, ಕೂಡಲೇ ಅವರನ್ನ ಸ್ಥಳೀಯರು ಹಾಗೂ ಸ್ನೇಹಿತರು ಸೇರಿಕೊಂಡು ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿದ್ದಾರೆ.
ಘಟನೆ ತಿಳಿಯುತ್ತಿದ್ದಂತೆ ಅಸ್ಗರ್ ಕುಟುಂಬಸ್ಥರು ಹಾಗೂ ಆಪ್ತರು ಆಸ್ಪತ್ರೆಯ ಮುಂಭಾಗ ಜಮಾಯಿಸಿದ್ದು, ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಅಸ್ಗರ್ನನ್ನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ.
ಇದು ಪರ್ಸ್ನಲ್ ಇಶ್ಯೂ ಒಳಗೆ ಸಮಸ್ಯೆ ಆಗಿದೆ. ಇದು ಇಪ್ಪತ್ತು ದಿನ ಇಂಚೆ ಡಿಪಾರ್ಟ್ಮೆಂಟಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಆಜಾದ್ ನಗರ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಓಪನ್ ಆಗಿ ವಿಡಿಯೋ ಮುಖಾಂತರ ಹೇಳಿದರು, ಈ ನನಗೇನಾರ ನನ್ನ ಜೀವಕ್ಕೆ, ನನ್ನ ಫ್ಯಾಮ್ಲಿಗೆ ಏನಾರ ಜೀವಕ್ಕೆ ಅಪರಾಧ ಆದರೆ ಫಲ ವ್ಯಕ್ತಿ ಕಾರಣ ಅಂತ ಹೇಳಿದರು. ಆದರೂ ಕೂಡ ಡಿಪಾರ್ಟ್ಮೆಂಟ್ ಸೀರಿಯಸ್ನೆಸ್ಸಿಂದ ವರ್ಕ್ ಮಾಡಿಲ್ಲ ಅನಿಸ್ತೈತೆ. ಅದು ಆಜಾದ್ ನಗರ್ ಸ್ಟೇಷನ್ ಲಿಮಿಟ್ ಬರ್ತೈತಿ. ಅವ್ರು ಮಾಡಿದ್ದಿದ್ರೆ ಈ ಘಟನೆ ಆಗ್ತಿದ್ದಿಲ್ಲ. ಈಗ ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಜೀವ ಹೋಗಿದ್ರೆ ಏನು ಮಾಡ್ತಿದ್ರಿ ಇನ್ವೆಸ್ಟಿಗೇಷನ್ ತೊಗೊಂಡು? ಕಂಪ್ಲೀಟ್ಲಿ ಫೇಲ್ಯೂರ್ ಅಲ್ಲ, ಕಂಪ್ಲೀಟ್ಲಿ ಫೇಲ್ಯೂರ್ ಅಲ್ಲ. ಈಗ ಸೀರಿಯಸ್ನೆಸ್ ತೊಗೊಂಡು ಈ ಮಾಡಿದ್ದಿದ್ರೆ, ಎಫ್ ಐ ಆರ್ ಆಗಿದ್ಮೇಲೆ, ಕಂಪ್ಲೇಂಟ್ ಆಗಿದ್ಮೇಲೆ ಸೀರಿಯಸ್ನೆಸ್ ತೊಗೊಂಡು ಮಾಡಿದ್ದಿದ್ರೆ ಈ ಘಟನೆ ನಡೀತಿದ್ದಿಲ್ಲ. ಮತ್ತು ಈ ನಡೀತಿದ್ದಕ್ಕೆ ಕಾರಣ ಏನು? ವಿಥೌಟ್ ಪ್ರೀ ಪ್ಲ್ಯಾನ್ ಅಂತೂ ಇದು ಆಗೋದಕ್ಕೆ ಕಾರಣ ಇಲ್ಲ. ಅವ್ನು ಮಾಡಿದ್ರ ಅಂದಮೇಲೆ, ಈಗ ಯಾರು ಮಾಡಿದಾರೆ ಅಂದಮೇಲೆ ವಿಥೌಟ್ ಪ್ರೀ ಪ್ಲ್ಯಾನ್ ಇದ್ದೇ ಇರ್ತೈತಲ್ಲ. ಈಗ ಅಲ್ಲಿ ಯಾರು ಅವ್ರಿಗೆ ಸಾಥ್ ಕೊಟ್ಟೇ ಕೊಟ್ಟಿರ್ತಾರೆ, ಏ ಇಲ್ದ ಫಲ ಈ ಥರ ಇಲ್ಲಿ ಇದ್ದಾನೆ, ಹಿಂಗೆ ಬರ್ತಿದ್ದಾನೆ. ಇವ್ರು ಹೋಗಿದ್ದು ಅಲ್ಲಿ ಟಿಪ್ಪು ಸುಲ್ತಾನ್ ಫಂಕ್ಷನಿಗೆ ಅಂತ ಹೋಗಿದ್ದಾರೆ. ಆ ಫಂಕ್ಷನಿಗೆ ಹೋದಾಗ ಫಂಕ್ಷನ್ ಮುಗಿದ ಮೇಲೆ ಘಟನೆ ಆಗಿದೆ ಅನ್ಸುತ್ತೆ ಸರ್ ಇದು. ಈ ಘಟನೆ ಅಲ್ಲಿ ಅವರು ಇದ್ದಾರೆ ಅಂದಮೇಲೆ ಯಾರು ಅವರಿಗೆ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ, ಅವೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ಬೇಕೀಗ. ಅಲ್ಲಿ ನಾನು ಕೇಳಿರೋ ಪ್ರಕಾರ ಯಾರೋ ಇಬ್ರು ಮೂವರು ಯಾರೋ ಬಂದಿದ್ರು ಅಂತ ಹೇಳಿದ್ರು, ಹೆಸರು ಗೊತ್ತಿಲ್ಲ. ಇಬ್ರು ಮೂವರು ಯಾರು ಇವ್ರೇನೋ ತಲ್ವಾರ್ ತೊಗೊಂಡ್ಬಂದಿದ್ರು ಅಂತ ಹೇಳಿದ್ರು ಹಲ್ಲೆ ಮಾಡೋಕ್ಕೆ. ಈಗ ಅವರು ಕಂಡೀಷನ್ ಸ್ವಲ್ಪ ನಾರ್ಮಲ್ ಇದೆ, ಮಾತಾಡ್ತಿದ್ದಾರೆ. ಈಗ ಅವ್ರಿಗೆ ಫರ್ದರ್ ಟ್ರೀಟ್ಮೆಂಟಿಗಾಗಿ ಅಲ್ಲಿ ಶಿಫ್ಟ್ ಮಾಡಿದ್ದೀವಿ. ನಾವು ಹೇಳಿದೀವಲ್ಲ, ಅದ್ರ ಬಗ್ಗೆನೂ ನಾವು ಡಿಫಾಮೇಷನ್ ಕೇಸ್ ಹಾಕಿದ್ದೀವಲ್ಲ, ಲಾಯರ್ ನೋಟಿಸ್ ಕೂಡ ಹೋಗಿದೆ. ಸಂಬಂಧಪಟ್ಟ ಅಪರಾಧಿ ಯಾರು ಇವ್ರು ಇದಾರಲ್ಲ ವಿಕ್ಟಿಮ್ಸ್, ಅವ್ರಿಗೆ ಲಾಯರ್ ನೋಟಿಸ್ ಹೋಗಿದೆ. ಆ ಲಾಯರ್ ನೋಟಿಸ್ಗೂ ಅವರು ಸ್ಪಂದಿಸಿ ಬಂದು ರೆಸ್ಪಾನ್ಸ್ ಮಾಡಲಿಲ್ಲ. ಈಗ ನಾವೇನು ಆಗ್ರಹ ಮಾಡ್ತಿಲ್ಲ. ಈಗ ಅವರಿಗೆ ಈಗ ಈಗ ಏನು ಮಾಡಿದಿರಲ್ಲ ಇದ್ರ ತಕ್ಕಂಗೆ ಶಿಕ್ಷೆ ಹಾಕ್ಬೇಕಷ್ಟೇ. ಯಾರು ಅವ್ರು ಮಾಡಿದ್ದಾರೆ, ಅವ್ರಿಗೆ ಯಾರು ಹಲ್ಲೆ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಹಾಕ್ಬೇಕು, ಕಠಿಣ ಶಿಕ್ಷೆ ಹಾಕಬೇಕು. ಅಂದರೆ ಅವರು ಈಗ ಸಾಮಾಜಿಕ ಹೋರಾಟಗಾರ, ಅರ್ಥ ಆಯ್ತಾ? ಈಗ ನಿಮಗೆ ಅವ್ರದ್ದು ಜೆ ಡಿ ಎಸ್ಸು congress ಬಿಟ್ಬಿಡಿ, ಅವ್ರು ಫಸ್ಟು ಕಮ್ಯುನಿಟಿ ಲೀಡ್ರು. ಹಾಂ, ಅವ್ರು ಮಿಕ್ಕಿದ ಅದಾದಮೇಲೆ ಎಲ್ಲ ನಮ್ಮ ಪಾರ್ಟಿಗಳು, ಹೌದಾ? ಫಸ್ಟ್ ಅವರು ಕಮ್ಯುನಿಟಿ ಲೀಡ್ರು, ಸಾಮಾಜಿಕ ಹೋರಾಟಗಾರ. ಅವ್ರಿಗೆ ಆಗಿದ್ರಿಂದಾನೇ ಇಲ್ಲಿ ಇಷ್ಟು ಜನ ಸೇರಿರೋದು. ನೀವು ನೋಡಿದ್ರೆ ಎಷ್ಟು ಜನ ಸೇರಿದಾರಂತ, ಹೌದಾ? ಈಗ ಒಬ್ಬರು ಮೂವರು ಅವರಿಗೆ ಇಲ್ಲೇನೋ ಪೆಟ್ಟು ಬಿದ್ದಿದೆ, ಮತ್ತು ಇಲ್ಲೆಲ್ಲ ಕಾಲು ಇಲ್ಲೆಲ್ಲ ಏನೋ ಹೊಡೆದಿದ್ದಾರೆ, ಭಾಳ ಸೀರಿಯಸ್ ಆಗಿ ಪೆಟ್ಟು ಬಿದ್ದಿದೆ ಅನಿಸ್ತೈತಿ. ನೋಡೋಣ, ಈಗ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗ್ತದೆ ಫರ್ದರ್ ಏನಂತ.
ಕಳೆದ ಕೆಲ ದಿನಗಳಿಂದ ಅಸ್ಗರ್ ಹಾಗೂ ಖಾಲಿದ್ ಪೈಲ್ವಾನ್ ನಡುವೆ ಸಾಮಾಜಿಕ ಜಾಲತಾಣದಲ್ಲಿ ವಾಗ್ವಾದ ನಡೆಯುತ್ತಿದ್ದು, ಖಾಲಿದ್ ಪೈಲ್ವಾನ್ ಅಸ್ಗರ್ಗೆ ಚಾಕುವಿನಿಂದ ಇರಿದಿದ್ದಾನೆಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಘಟನೆಯಲ್ಲಿ ಅಸ್ಗರ್ ಕಿವಿ, ಕೈಕಾಲು ಸೇರಿದಂತೆ ವಿವಿಧೆಡೆ ಗಾಯಗಳಾಗಿದ್ದು, ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸದ್ಯ ಅಸ್ಗರ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅಸ್ಗರ್ ಮೇಲೆ ಖಾಲಿದ್ ಪೈಲ್ವಾನ್ ದಾಳಿ ಮಾಡಿದ್ದಾನೆಂದು ಕುಟುಂಬಸ್ಥರು ಆರೋಪಿಸಿದ್ದು, ಇದೀಗ ಆಜಾದ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಖಾಲಿದ್ ಪೈಲ್ವಾನನಿಗೆ ಹುಡುಕಾಟ ನಡೆಸುತ್ತಿದ್ದಾರೆ.
ನಗರದಲ್ಲಿ ಅಸ್ಗರ್ ಅವ್ರ ಮೇಲೆ ಅಟ್ಯಾಕ್ ಆಗಿದೆ. ಅದಾದ ನಂತರ ನಜೀನಾ ಬಾನೂರವರು ಕೊಟ್ಟ ಕಂಪ್ಲೇಂಟ್ ಮೇಲೆ ಟೋಟಲ್ ಆರು ಜನದ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಇದಲ್ಲದೆ ಅವರು ಕೆಲವು ಹಣಕಾಸಿನ ವಿಚಾರದಲ್ಲಿ ಅಸ್ಗರ್ಗೆ ಮತ್ತು ಖಾಲಿದ್ ಪೈಲ್ವಾನ್ ಅವರಿಗೆ ಕೆಲವು ಇದೇ ಥರ ಸ್ವಲ್ಪ ಇಶ್ಯೂಸ್ ಆಗ್ತಾ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಒಬ್ರಿಗೆ ಒಬ್ಬರು ಬೈದಾಡ್ಕೊಳ್ತಾ ಇರೋದು ಕೂಡ ಕಂಡು ಬಂದಿತ್ತು. ಅವ್ರು ಏನು ಕಂಪ್ಲೇಂಟ್ ಕೊಟ್ಟಿದ್ರು, ಅಸ್ಗರು ಮತ್ತು ಸಾಜಿದ್ ಇಬ್ರದ್ದು ಕೂಡ ನಾನ್ ಕಾಗ್ನಿಸಬಲ್ ಇತ್ತು. ಅದಕ್ಕೆ ಕ ನ್ಯಾಯಾಲಯದ ಪರ್ಮಿಷನ್ ತೊಗೊಂಡು ಕಂಪ್ಲೇಂಟ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ಏನು ಕಾನೂನು ಕ್ರಮ ಕೈಗೊಳ್ಳಬೇಕು ಅದನ್ನು ಕೂಡ ಕೈಗೊಂಡಿದ್ದೇವೆ. ನಿನ್ನೆ ಆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನು ಅರೆಸ್ಟ್ ಮಾಡಲಿಕ್ಕೆ ಈಗಾಗಲೇ ಎರಡು ತಂಡಗಳನ್ನು ಮಾಡಿದ್ದೇವೆ. ಶೀಘ್ರದಲ್ಲೇ ಅವ್ರನ್ನ ಬಂಧಿಸ್ತೇವೆ. ಅದನ್ನೇ ನಾನು ನಿಮಗೆ ಹೇಳಿದೆ, ಅವ್ರದ್ದು ಕೇಸು ನಾನ್ ಕಾಗ್ನಿಸಬಲ್ ಇತ್ತು, ಒಬ್ರಿಗೊಬ್ರಿಗೆ ಬೈದಾಡ್ಕೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ನ್ಯಾಯಾಲಯದ ಪರ್ಮಿಷನನ್ನು ತಗೊಂಡು ಮಾಡಿದ್ದೀವಿ. ಅವನ್ ಮತ್ತೆ ಅವನಿಗೆ ಕರೆಸಿ, ಅವ್ನ ಲಾಯರ್ ಜೊತೆ ಬಂದಿದ್ದ, ಅವನಿಗೆ ನೋಟಿಸ್ ಕೂಡ ಕೊಟ್ಟು ಲೆಸ್ ದೆನ್ ಸೆವೆನ್ ಇಯರ್ಸ್ ಇದೆ. ಹಾಗಾಗಿ ಅವ್ರಿಗೇನು ಕಾನೂನು ಕ್ರಮ ಕೈಗೊಳ್ಳಬೇಕು ಅದನ್ನು ಕೈಗೊಂಡಿದ್ದೀವಿ.
ಒಟ್ಟಿನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಇಬ್ಬರ ನಡುವೆ ನಡೆದ ವಾಗ್ವಾದ ಇದೀಗ ವಿಕೋಪಕ್ಕೆ ತಿರುಗಿದ್ದು, ಕೂಡಲೇ ಪೊಲೀಸರು ಖಾಲಿದ್ ಪೈಲ್ವಾನನ್ನ ಬಂಧಿಸಿ ನ್ಯಾಯ ದೊರಕಿಸಿಕೊಡುವಂತೆ ಅಸ್ಗರ್ ಕುಟುಂಬಸ್ಥರು ಮನವಿ ಮಾಡಿದ್ದಾರೆ.
ನೀ- ನೀವೇನಂತೀರಾ, ನಾವು ಆಣೆ ಹಾಕ್ತೀವಿ, ಆ, ಎಲ್ಲಿದ್ರು ನಾವು ಇಂಥವ್ರು ಇಂಥವ್ರು ಅಲ್ಲ ಅಂತ ಹೇಳ್ತೀರಲ್ಲ. ಆ, ಆಣೆ ಅಂತ ಹೇಳಿದ್ರೆ ಕಸಮ್ बे तुम्हें कसमा खाती हूँ, हमें कहाँ बोले तो कसम खाती हमें आने हो कर बोलते ना बे बे वो तुम ना कसम खाना तोड़ना, कसम खाना तोड़ना सब मामूली हो गया बे। तुम ना उससे नहीं, तुम ना और एक तुम ना क्या है अगर बोले तो लोग तुम्हारे बारे में जान को है, तुम्हें कितने गिरे हुए हैं हरकत करेंगे बोल को, और वो सामने बाहर पड़ता ना अगर बोल को तुम इतना सभी यहाँ वहाँ दौड़ रही फिर रही है, कहाँ मिलन जब बैठ रही है, पार्क में बैठ रही है, वीडियो काट रही है। हाँ, वो सच में बहुत ओवर तुमना दिमाग खराब हो गया जैसा लगता। खैर, जो जो है ना, जो करना है कर लो। क्या ये मैं दो मैं, जो मेरे जो बात को बोल को मैं मेरी बात को खत्म करना चाहता हूँ।